Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಡಲೆ ಉಂಡೆ ಮಾಡ್ತಾಯಿದ್ದೀನಿ ಶಿವರಾತ್ರಿ ಹಬ್ಬಕ್ಕೋಸ್ಕರ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಕಡಲೆ ಉಂಡೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 1 ಕಪ್ಪಿನಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಕೆಂಪಗೆ ನಾವು ಹುರ್ಕೋಬೇಕಾಗತ್ತೆ. ಕಡಲೆ ಬೀಜ ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು ಕಡಲೆ ಬೀಜನ. ನೋಡಿ, ಸ್ವಲ್ಪ ಈಗ ಕಪ್ ಕಪ್ಪಾಗಿದೆ, ಇನ್ನೊಂದು ಸ್ವಲ್ಪ ಕೆಂಪಗಾಗಬೇಕು ಕಡಲೆ ಬೀಜ ಎಲ್ಲ. ಸಿಪ್ಪೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ನೋಡಿ, ಹಾಗೂ ಪಟಪಟ ಅಂತ ಸಿಡಿಯತ್ತೆ ಕಡಲೆ ಬೀಜ. ಕೆಂಪಗಾಗೋವರೆಗೆ ಸ್ವಲ್ಪ ನೋಡಿ, ಈ ರೀತಿ ಆಗೋವರೆಗೆ ಹುರ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದು ಆಗಿದೆ. ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಒಂದು ಬೇರೆ ಪ್ಲೇಟ್ಗೆ ಹಾಕಿಟ್ಕೊಳ್ತೀನಿ. ಇವಾಗ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಸ್ವಲ್ಪ ಅಗಲ ಮಾಡಿಬಿಟ್ಟು ಈ ರೀತಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದಮೇಲೆ ನಾವು ಸಿಪ್ಪೆ ತೆಕ್ಕೋಬೇಕಾಗತ್ತೆ ಅದ್ರದ್ದು. ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 3 ಟೇಬಲ್ ಸ್ಪೂನಿನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳು ಕೂಡ ಹಾಕ್ಕೋಬೋದು, ಪುಟ್ಟ ಎಳ್ಳಿರುತ್ತಲ್ವ, ಕಪ್ಪು ಎಳ್ಳು ಕೂಡ ಹಾಕ್ಕೋಬೋದು. ಇದು ಕೂಡ ಕೆಂಪಗೆ ಸ್ವಲ್ಪ ದಪ್ಪಗಾಗೋವರೆಗೆ ನಾವು ಹುರ್ಕೋಬೇಕಾಗತ್ತೆ. ತುಂಬ ಕಪ್ಪೆಲ್ಲ ಮಾಡ್ಕೋಬಾರ್ದು ಎಳ್ಳನ್ನೆಲ್ಲ. ಇವಾಗ ನೋಡಿ ಆಗಿದೆ, ಇದು ಸ್ವಲ್ಪ ದಪ್ಪವಾಗಿದೆ ಹಾಗೂ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ. ಇವಾಗ ಕಡಲೆ ಪುಡಿ ಮಾಡ್ಕೋಬೇಕು. ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ 2 ಕಪ್ಪಿನಷ್ಟು ಕಡಲೆನ ಹಾಕ್ಕೊಳ್ತಾ ಇದ್ದೀನಿ, ಹುರಿಗಡಲೆನ. 3 ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಷ್ಟು ಪೂರ್ತಿಯಾಗಿ ನುಣ್ಣಗೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ಇವಾಗ ಜರಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿ ಹಾಕ್ಕೊಂಡ್ಬಿಟ್ಟು ಇದನ್ನು ಜರಡಿ ಮಾಡ್ಕೋಬೇಕು. ಏನೇ ಆದರೂ ಕಡಲೆ ಇರಲಿ ಅಥವಾ ಏಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ತಳಭಾಗದಲ್ಲಿ ನೋಡಿ ಈ ರೀತಿ ಉಳ್ಕೊಂಡಿರುತ್ತೆ. ಆದ್ದರಿಂದ ನಾವು ಜರಡಿ ಹಾಡ್ಕೊಳ್ಳೋದು ಒಳ್ಳೆಯದು. ಇವಾಗ ಇದು ರೆಡಿ ಆಯಿತು. ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕಕ್ಕೋಸ್ಕರ ನಾನು 1.5 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಕಡಲೆಗೆ 1.5 ಕಪ್ಪು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪು ನೀರು ತೊಗೊಂಡಿನಿ, ಅಷ್ಟು ಬೇಕಾಗೋದಿಲ್ಲ, 3/4 ಕಪ್ ಹಾಕ್ಕೊಂಡ್ರೆ ಸಾಕಾಗತ್ತೆ ನೀರನ್ನು. ಇದನ್ನು ಕುದಿಯೋದಕ್ಕೆ ಇವಾಗ ಬಿಟ್ಬಿಡೋಣ. ಕಡಲೆ ಬೀಜ ನೋಡಿ, ನಾನು ಎಲ್ಲ ಕೈಯಲ್ಲಿ ಈ ರೀತಿ ಮಾಡಿದಾಗ ಆ ಸಿಪ್ಪೆ ಎಲ್ಲ ಬಿಟ್ಕೊಳ್ತು. ಆ ಸಿಪ್ಪೆನೆಲ್ಲ ನಾನು ಒಂದು ಮರದ ಸಹಾಯದಿಂದ ಕೇರ್ಬಿಟ್ಟಿದ್ದೀನಿ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಆ ಕಡಲೆ ಬೀಜ ಎಲ್ಲ ಹಾಗೆ ಸ್ವಲ್ಪ ಇರಬೇಕು. ಒಂದು 2 ರೌಂಡ್ ಹಾಕ್ಕೊಂಡ್ರೆ ಸಾಕಾಗತ್ತೆ ಕಡಲೆ ಬೀಜನೆಲ್ಲ.
ಕಡಲೆ ಬೀಜ ಹಾಕಿದ್ಮೇಲೆ ಯಾವ ಕಪ್ನಲ್ಲಿ ಕಡಲೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ಪಿನಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಎಳ್ಳು ನೋಡಿ, ಅದರಲ್ಲಿ 1/4 ಕಪ್ಪು ಎಳ್ಳು. ಮೆಜರ್ಮೆಂಟ್ ಅಂತ ಹೇಳಬೇಕು ಅಂದರೆ 2 ಕಪ್ಪು ಕಡಲೆಗೆ 1/4 ಕಪ್ಪು ಎಳ್ಳು, 1 ಕಪ್ಪು ಕೊಬ್ಬರಿ ತುರಿ ಹಾಗೂ 1 ಕಪ್ಪು ಕಡಲೆ ಬೀಜ ಇಷ್ಟನ್ನು ತೊಗೊಂಡಿದ್ದೀನಿ. ಈಗೆಲ್ಲ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲದ ಪಾಕ ಇಟ್ಟಿದ್ವಲ್ವ, ಅದನ್ನು ನೋಡ್ತಾ ಇದ್ದೀನಿ ನೋಡಿ. ಬೆಲ್ಲದ ಪಾಕ ಉಕ್ತಾ ಇದೆ ಮೇಲ್ಗಡೆಗೆ. ಈ ರೀತಿ ಉಕ್ಕಬೇಕು ಬೆಲ್ಲದ ಪಾಕ. ಇವಾಗ ಇದನ್ನು ನೋಡೋಣ, ಒಂದೆಳೆ ಪಾಕ ಬರಬೇಕು. ಬೆಲ್ಲದ ಪಾಕ ಒಂದೆಳೆ ಪಾಕ ಬರಬೇಕು. ಇವಾಗ ನಾನು ಅದನ್ನು ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ಇಷ್ಟೇ ಸಾಕು. ಒಂದೆಳೆ ಪಾಕ ಈ ರೀತಿ ಬಂದರೆ ಸಾಕು. ತುಂಬ ಎರಡೆಳೆ ಪಾಕ ಎಲ್ಲ ಬರೋದು ಬೇಡ, ಇಷ್ಟೇ ಸಾಕು. ಅದು ಉಕ್ಕದಾಗ ಈ ರೀತಿ ಒಂದೆಳೆ ಪಾಕ ಬಂದಿರತ್ತೆ. ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ನಾನು ಕಡಲೆ ನಾವು ಒನ್ನಾಡ್ಕೊಂಡಿದ್ವಲ್ವ, ಜರಡಿ ಆಡ್ಕೊಂಡಿದ್ವಲ್ವ, ಅದೇ ಜಾಲರಿಯಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ಕಡಲೆಯ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಎಲ್ಲ ಒಟ್ಟಿಗೆ ಹಾಕ್ಕೋಬೇಡಿ. ಅಕಸ್ಮಾತ್ ಉಳ್ಕೊಂಡ್ರೆ ಪರವಾಗಿಲ್ಲ, ತುಂಬ ಮೆತ್ತಗಾಗಬಾರ್ದು ಅಷ್ಟೇ. ಇವಾಗೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗೆಲ್ಲ ಬೆಲ್ಲದ ಪಾಕ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಇದು ಬೇಗ ಗಟ್ಟಿ ಏನಾಗೋದಿಲ್ಲ, ನಿಧಾನವಾಗಿ ಮಾಡ್ಕೋಬೋದು ನಾವು ಒಂದೆಳೆ ಪಾಕ ಆದ್ದರಿಂದ. ನೀವು ಯಾವ ಕಪ್ಪಲ್ಲಾದ್ರೂ ಈ ರೀತಿ ಮೆಜರ್ಮೆಂಟ್ ತೊಗೋಬೋದು. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಬೆಲ್ಲದ ಪಾಕ ಬೇಕು. ಪೂರ್ತಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಕಡಲೆಗೆ 1.5 ಕಪ್ಪು ಬೆಲ್ಲದ ಪಾಕ ಕರೆಕ್ಟಾಗಿ ಆಯಿತು. ನಾನು ಯಾವ ರೀತಿ ಪಾಕ ಮಾಡ್ಕೊಂಡಿದ್ನೋ ಅದೇ ರೀತಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ನೋಡಿ. ಈ ರೀತಿ ಮಾಡ್ಕೊಳ್ತಾನೇ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕ್ಲೀನಾಗಿ. ಕೈ ಸಹಾಯದಿಂದ ಮಾಡೋದಾದರೆ ಕೈಯಲ್ಲಿ ಕೂಡ ನೀವು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೋದು. ಇವಾಗ ಇದನ್ನು ಉಂಡೆ ಕಟ್ಕೊಳ್ತಾ ಇದ್ದೀನಿ ನಾನು. ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು ಇದನ್ನು. ಈಗ ಉಂಡೆ ಕಟ್ಕೊಳ್ತಾ ಇದ್ದೀನಿ ನೋಡಿ. ನೀವು ಎಷ್ಟು ದಪ್ಪ ಬೇಕಾದರೂ ನಿಮ್ಮ ಇಷ್ಟ, ಚಿಕ್ಕದಾದ್ರೆ ಚಿಕ್ಕದು, ದೊಡ್ಡದಾದರೆ ದೊಡ್ಡದು. ಈ ರೀತಿ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಆ ರೀತಿ ಕಟ್ಬಿಟ್ಟು ನೋಡಿ, ಕೈಯಲ್ಲಿ ಈ ರೀತಿ ಅಂದರೆ ತುಂಬ ದುಂಡಗೆ ನಯವಾಗಿ ಉಂಡೆ ಬರುತ್ತೆ, ನೈಸಾಗಿ ಬರುತ್ತೆ. ಇವಾಗ ಎಲ್ಲ ಉಂಡೆಗಳನ್ನೂ ನಾನು ಕಟ್ಟಿಟ್ಕೊಳ್ತೀನಿ. ಒಂದು ತಟ್ಟೆಗೆ ಎಲ್ಲ ಉಂಡೆಗಳನ್ನೀಗ ಕಟ್ಟಿಟ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ಕಟ್ಟೋದಕ್ಕೆ ಉಂಡೆ ನೋಡಿ, ತುಂಬ ಸ್ಮೂತಾಗಿ ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಗಾಗತ್ತೆ ಈ ಉಂಡೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ ಆಚೆ ಇಟ್ಟು ಕೂಡ ಇದು ಕೆಡೋದಿಲ್ಲ, ಈ ಉಂಡೆ ಕೆಡೋದಿಲ್ಲ. ವಾರದಿಂದ 15 ದಿನ ಈ ಉಂಡೆ ಹಾಗೆ ಇರುತ್ತೆ, ಉಪಯೋಗಿಸ್ಕೋಬೋದು ನಾವು. ನಿಮಗೆ ಮೆಜರ್ಮೆಂಟಲ್ಲಿ ನಾನು 2 ಕಪ್ ಅಳತೆಯಲ್ಲಿ ತೋರಿಸಿದ್ದೀನಿ. ನೀವು ಅದೇ ರೀತಿ ಜಾಸ್ತಿ ಬೇಕು ಅಂದರೆ ಮೆಜರ್ಮೆಂಟ್ನ ಜಾಸ್ತಿ ಮಾಡ್ಕೋಬೋದು. 4 ಕಪ್ ಕಡಲೆಗೆ 2 ಕಪ್ ಕಡಲೆ ಬೀಜ ಈ ರೀತಿ ಹಾಕಿಬಿಟ್ಟು ನೀವು ಬೆಲ್ಲ ಎಲ್ಲ ಅದೇ ಕ್ವಾಂಟಿಟಿಲಿ ಹಾಕ್ಕೊಂಡ್ರಾಯ್ತು. ಎಲ್ಲ ಉಂಡೆನೂ ನಾನಿವಾಗ ಕಟ್ಕೊಂಡಿದ್ದೀನಿ ನೋಡಿ, ಸೂಪರಾಗಿದೆ.
ಇದು ಉಂಡೆ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಶಿವರಾತ್ರಿ ಹಬ್ಬಕ್ಕೆ ಇದೇ ರೀತಿ ಉಂಡೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಶಿವರಾತ್ರಿ ಹಬ್ಬನೇ ಅಂತಲ್ಲ, ಬೇರೆ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡಿಕೊಂಡು ಉಪಯೋಗಿಸ್ಕೋಬೋದು. ತುಂಬ ಸ್ಮೂತಾಗಿದೆ ನೋಡಿ, ಉಂಡೆ ತುಂಬಾ ಸ್ಮೂತಾಗಿದೆ. ಇನ್ನು ಸ್ವಲ್ಪ ಹೊತ್ತಾದ ಮೇಲೆ ಇದು ಸ್ವಲ್ಪ ಗಟ್ಟಿಯಾಗತ್ತೆ ಈ ಉಂಡೆ. ಶಿವರಾತ್ರಿ ಹಬ್ಬಕ್ಕೋಸ್ಕರ ಮಾಡಿರುವ ಈ kadle unde, ಹುರಿಗಡಲೆ ಉಂಡೆ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.